ನಮಸ್ತೆ, ನಮ್ಮ ಸೆಕ್ಸ್ ಎಜುಕೇಶನ್ ಚಾನೆಲ್ಗೆ ಸ್ವಾಗತ. ತುಂಬ ಯೂಸ್ ಹುಡುಗರು ಎಜಾಕ್ಯುಲೇಷನ್ ಅರ್ಲಿ ಆಗುತ್ತೆ ಅಂತೇಳಿ ಸ್ಪ್ರೇಗಳನ್ನ ಯೂಸ್ ಮಾಡ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಆ ಸ್ಪ್ರೇ ಏನಿರುತ್ತೆ, ಅದರದ್ದು ಎಫೆಕ್ಟ್ ಮತ್ತು ಸೈಡ್ ಎಫೆಕ್ಟ್ ಏನು, ಅದ್ರ ಬಗ್ಗೆ ಬ್ರೀಫಾಗಿ ಮಾಹಿತಿ ಕೊಡ್ತೇನೆ. ಎವ್ರಿ Friday ನಮ್ಮ ಚಾನಲಲ್ಲಿ sex problem ಬಗ್ಗೆ, ಪೆನಿಸ್ ಮತ್ತು ವೆಜಿನದಲ್ಲಾಗೋ ಇನ್ಫೆಕ್ಷನ್ ಬಗ್ಗೆ, ಇನ್ಫರ್ಟಿಲಿಟಿ ಕೌನ್ಸಿಲಿಂಗ್ ಬಗ್ಗೆ ಮಾಹಿತಿ ಇರುತ್ತೆ. ನಮ್ಮ ವಿಡಿಯೋನ ನೋಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಷ್ಟೋ ಸೆಕ್ಸ್ ಎಜುಕೇಷನಿಂದ ಸೆಕ್ಸ್ ಪ್ರಾಬ್ಲಮ್ಸ್ ಕಡಿಮೆ ಆಗತ್ತೆ. ಸಣ್ಣ ಪುಟ್ಟ ಡೌಟ್ಸ್ ಇತ್ತು ಅಂದರೆ ಯೂಟ್ಯೂಬ್ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಕನ್ಸಲ್ಟೇಷನ್ ಬೇಕು ಅಂತ ಅಂದರೆ ಮೇಲ್ಗಡೆ ಮೆನ್ಷನ್ ಮಾಡಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ನಿನ್ನೆ ಒಬ್ಬ ಹುಡುಗ ಬಂದಿದ್ದ. ಸೊ ಒಳಗಡೆ ಬರ್ತಿದ್ದಂಗೆ, ಸರ್ ನನ್ನ ಪೆನ್ನಿಸ್ಸು ರೆಡ್ನೆಸ್ ಆಗಿದೆ, ನಮ್ನೆಸ್ ಆಗಿದೆ, ಮುಟ್ಟಿದ್ರೆ ಫೀಲ್ ಆಗ್ತಿಲ್ಲ ಅಂತ ಅಂದ. ಸೊ ಅವನ್ನ ಸೆಕ್ಷುವಲಿಸ್ಟಿಕ್ ಕೇಳ್ತಾ ಹೋದೆ. ಒಂದು ಲಾಸ್ಟ್ ಸಂಡೇ ಮದುವೆ ಆಗಿದ್ದು, ನಿನ್ನೆಯಿಂದ ಒಂದು ಫಸ್ಟ್ ನೈಟ್ ಅಂತೇಳಿ ಆಗಿದ್ದು. ಸೊ ಫಸ್ಟ್ ನೈಟಲ್ಲಿ ಅವನೊಂದು ಸ್ಪ್ರೇನ ಯೂಸ್ ಮಾಡಿದ್ದ. ಏನಕ್ಕೆ ಅಂತ ಕೇಳಿದಾಗ, so engagement three months back ಆಗಿತ್ತು. ನಾನು ಒಂದು ಹುಡುಗಿನ, ನನ್ನ ಒಂದು ಪಾರ್ಟ್ನರ್ನ ಮೀಟ್ ಮಾಡೋಕ್ಕೆ ಅಂತ ಹೋದಾಗ, ಅವ್ರು ಟಚ್ ಮಾಡಿದಾಗ ಅಥವಾ ಅವ್ರ ಜೊತೆ ಫೋನಲ್ಲಿ ಮಾತಾಡಿದಾಗ ಸಣ್ಣದಾಗಿ ಎಜಾಕ್ಯುಲೇಷನ್ ಆಗ್ತಾ ಇತ್ತು. ಫಸ್ಟ್ ನೈಟಲ್ಲಿ ಎಲ್ಲಿ ಫೇಲ್ ಆಗುತ್ತೆ ಅಂತೇಳಿ ನನ್ನ ಫ್ರೆಂಡಿಗೆ ಹೇಳಿ ಒಂದು ಮೆಡಿಕಲ್ ಸ್ಟೋರಲ್ಲಿ ಸ್ಪ್ರೇನ ತೊಗೊಂಬಂದಿದ್ದೆ. ಸೊ ಆ ಸ್ಪ್ರೇನ ನಿನ್ನೆ ಯೂಸ್ ಮಾಡಿದೆ. ಬಟ್ ಆ ಸ್ಪ್ರೇಯಿಂದ ಏನಾಯಿತು, ನಿನ್ನೆ ಇಂಟರ್ ಕೋರ್ಸು ಆಯಿತು, ಜಾಸ್ತಿ ಟೈಮು ಆಯಿತು, ಬಟ್ ನನಗೆ ಆ ಇಂಟರ್ ಕೋರ್ಸ್ ಫೀಲು ಆಗಲಿಲ್ಲ. ಬಟ್ ಬೆಳಗ್ಗೆ ನೋಡಿದರೆ ನನ್ನ ಪೆನ್ನಿಸ್ ರೆಡ್ನೆಸ್ ಆಗಿದೆ, ಸಣ್ಣ ಪುಟ್ಟ ಗುಳ್ಳೆಗಳಾಗಿದೆ. ಅದೇ ರೀತಿ ನನ್ನ ಪಾರ್ಟ್ನರ್ಗೂ ಸಹ ಒಂದು ವೆಜೈನ ಇರಿಟೇಷನ್ನು, ಇಚ್ಚಿಂಗು ಅಂತ ಹೇಳ್ತಾ ಇದ್ರು ಸರ್ ಅಂತ ಹೇಳ್ದ. ಸೊ ಆ ಹುಡುಗನ ಎಕ್ಸಾಮಿನೇಷನ್ ಮಾಡಿ ಅವನಿಗೆ ಏನು ಇನ್ಫೆಕ್ಷನ್ ಆಗಿದೆ, ಅಲರ್ಜಿ ಆಗಿದೆ, ಅದಕ್ಕೆ ಮೆಡಿಸಿನ್ ಕೊಟ್ಟು, ಜೊತೆಗೆ ಒಂದು ಆಫ್ಟರ್ ಮ್ಯಾರೇಜ್ ಸೆಕ್ಷುವಲ್ ಲೈಫ್ ಯಾವ ರೀತಿ ಮೇಂಟೈನ್ ಮಾಡಬೇಕು, ಎಜಾಕ್ಯುಲೇಷನ್ ಏನಾಗತ್ತೆ, ಅದ್ರ ಪ್ರಕಾರ ಮೆಡಿಸಿನ್ ಏನು ಬೇಕು ಅದನ್ನು ಅಡ್ವೈಸ್ ಮಾಡಿ ಅವನನ್ನು ಕಳಿಸ್ದೆ. ಈಗ ಮಾರ್ಕೆಟಲ್ಲಿ ಎಜಾಕ್ಯುಲೇಷನ್ ಲೇಟ್ ಆಗಲಿಕ್ಕೆ ತುಂಬ ಸ್ಪ್ರೇ ಅವೈಲಬಿಲಿಟಿ ಇದೆ. ಆದರೆ ಯಾವುದು ಎಫ್ ಡಿ ಎ ಅಪ್ರೂವ್ ಆಗಿರೋಲ್ಲ. ಅಂದರೆ ತುಂಬ ಬೋಗಸ್ ಕಂಪನೀಸಲ್ಲಿ ಸ್ಪ್ರೇಗಳು ಮೆಡಿಕಲ್ ಸ್ಟೋರಲ್ಲಿ ಅವೈಲಬಿಲಿಟಿ ಇರುತ್ತೆ. ಈ ಸ್ಪ್ರೇ ಮೇಯ್ನ್ ಕಂಟೆಂಟ್ ಏನಂದರೆ ಲಿಡೋಕೈನ್ ಅನ್ನೋ ಒಂದು ಅನಸ್ಥೆಟಿಕ್ ಜೆಲ್ ಇರುತ್ತೆ. ಇದನ್ನ ಒಂದು ಇಂಟರ್ ಕೋರ್ಸ್ಗಿಂತ ಒಂದು ಫೈವ್ ಟೆನ್ ಮಿನಿಟ್ಸ್ ಮುಂಚೆ ಅದನ್ನ ಸ್ಪ್ರೇ ಮಾಡ್ಕೊಳ್ಳೋವಂಥದ್ದು. ಇದೇನು ಮಾಡುತ್ತೆ ಅಂದರೆ ಆ ನರ್ವ್ ಎಂಡಿಂಗ್ಸ್ ಏನಿದೆ ಅದನ್ನ ಒಂದು ನಮ್ನೆಸ್ ಮಾಡುತ್ತೆ, ಅಂದರೆ ಬೆಂಡ್ ಥರ ಮಾಡುತ್ತೆ. ಒಂದು ಹಾಫ್ ಅನ್ ಅವರಿಂದ ಒನ್ ಅವರ್ ತನಕ ಇದು ಒಂದು ಎಫೆಕ್ಟ್ ಅಂತ ಇರುತ್ತೆ.
ಈ ಸ್ಪ್ರೇ ಸೈಡ್ ಎಫೆಕ್ಟ್ ಬಂದರೆ ಒಂದು ಅಲರ್ಜಿ, ಆ ಪೆನ್ನಿಸ್ ಇರ್ಬೋದು, ವೆಜೈನಾ ಇರ್ಬೋದು, ರೆಡ್ನೆಸ್ಸು, ಇರಿಟೇಷನ್ ಆಗತ್ತೆ. ಎರಡನೇದು ಆ ನಮ್ನೆಸ್, ಆ ಪೆನೈಲ್ ನರ್ವ್ ಏನಿದೆ, ಎಂಡಿಂಗ್ ನರ್ವು, ಆ ಒಂದು ಬೆಂಡ್ ಥರ ಆಗಿ ಆ ಸೆಕ್ಸ್ ಫೀಲಿಂಗು, ಸೆಕ್ಷುವಲ್ ಸ್ಯಾಟಿಸ್ಫ್ಯಾಕ್ಷನ್ನು ಬರೋದಿಲ್ಲ. ಮೂರನೇದು ಸ್ಪರ್ಮಿಸೈಡ್ ಅಂತ ಹೇಳ್ತೀವಿ, ಆ ಸ್ಪರ್ಮನ್ನ ಕಿಲ್ ಮಾಡುತ್ತೆ. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಚಾನ್ಸಸ್ ತುಂಬ ಕಡಿಮೆ ಆಗುತ್ತೆ. ಈಗ ತುಂಬ ಕಾಮನ್ ಆಗಿ ಹುಡುಗರು ರೆಗ್ಯುಲರ್ ಯೂಸ್ ಮಾಡೋದ್ರಿಂದ ಆ ಪೆನೈಲ್ ನರ್ವ್ ಏನಿದೆ, ಆ ಒಂದು ಸೆಕ್ಷುವಲ್ ಫೀಲಿಂಗ್ ಏನಿದೆ, ಅದು ಮೆನ್ಗೂ ಕಡಿಮೆ ಆಗುತ್ತೆ ಮತ್ತು ವುಮನ್ಗೂ ಕಡಿಮೆ ಆಗುತ್ತೆ. ಜಸ್ಟ್ ಲೈಕ್ ಅಡಿಕ್ಷನ್ ಥರ ಆಗುತ್ತೆ. ಸೊ ಫ್ರೆಂಡ್ಸ್, ಎಜಾಕ್ಯುಲೇಷನ್ ಅನ್ನೋದು ಈಗ ತುಂಬಾನೇ ಕಾಮನ್ ಆಗಿ ಕಾಣ್ತಾ ಇರುವಂಥದ್ದು. ಸೊ ಫಿಸಿಕಲ್ಲು ಇರುತ್ತೆ, ಸೈಕಲಾಜಿಕಲ್. ಫಿಸಿಕಲಿ ಬಂದರೆ ಹಾರ್ಮೋನಲ್ ಇಶ್ಯೂಸ್ ಇರುತ್ತೆ, ನರ್ವ್ಸ್ ಪ್ರಾಬ್ಲಮ್ ಇರುತ್ತೆ. ಸೈಕಲಾಜಿಕಲ್ ಬಂದರೆ ಎಲ್ಲಿ ಎಜಾಕ್ಯುಲೇಷನ್ ಆಗುತ್ತೆ ಆ ಒಂದು ಭಯದಿಂದ anxiety, depression, partner support, relationship problem, ಇವುಗಳಿಂದ ಎಜಾಕ್ಯುಲೇಷನ್ ಅರ್ಲಿ ಆಗೋದು ಅಥವಾ ಲೇಟ್ ಆಗೋದು ತುಂಬಾನೇ ಕಾಮನ್. ಬಟ್ ತಮ್ಮಲ್ಲಿ ಏನೇ ejaculation problem ಇತ್ತು ಅಂದರೆ ಬೆಟರ್ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಇದು ಇವತ್ತಿನ ನಮ್ಮ ವಿಡಿಯೋ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ವಂದನೆಗಳು.